ಕ್ರೋಧದ ಮನಸ್ಸಿನ ಉತ್ತೇಜನದಿಂದ ಸಮಸ್ಯೆಗೆ ಸಮಾಧಾನ ಸಿಗುವುದಿಲ್ಲ. ಆದರೆ ಶಾಂತಚಿತ್ತ ಮನಸ್ಸು ಸಮಸ್ಯೆಯ ಸಮಾಧಾನವನ್ನು ಕಂಡುಕೊಳ್ಳುತ್ತದೆ. ಒಂದು ಮಾತನ್ನು ನೆನಪಿಟ್ಟುಕೊಳ್ಳಿ, ಯಾವುದೇ ಅದೃಷ್ಟದಿಂದ ಬಂದಂಥ ಸಮಸ್ಯೆಗಳು ಮಾನವೀಯ ಕ್ಷಮತೆಗಳಿಗಿಂತಲೂ ದೊಡ್ಡದಾಗಿರುವುದಿಲ್ಲ. ವಾಸ್ತವಿಕ ಸಮಸ್ಯೆ ಏನೆಂದರೆ, ಹೆಚ್ಚಾನೆಚ್ಚು ಜನ ಕೇವಲ ಸಮಸ್ಯೆಗಳನ್ನು ನೋಡುತ್ತಾ ಇರುತ್ತಾರೆ. ಆದರೆ ಕೆಲವರು ಕಷ್ಟಗಳ ಮಧ್ಯೆ ಇದ್ದರೂ ತಮ್ಮ ಗುರಿಯನ್ನು ಪಡೆದುಕೊಳ್ಳುತ್ತಾರೆ. ಇತಿಹಾಸದಲ್ಲಿ ಕೇವಲ ಯಾರ ಹೆಸರನ್ನು ಬರೆಯಲಾಗುತ್ತದೆ ಎಂದರೆ, ಅತಿ ಕಷ್ಟಕರವಾದಂಥ ಪರಿಸ್ಥಿತಿ ಇದ್ದರೂ ತಮ್ಮ ಗುರಿಯನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ದಿನನಿತ್ಯದ ಸಮಸ್ಯೆಗಳಲ್ಲಿ ಸಿಕ್ಕಿ ಹಾಕಿಕೊಳ್ಳದೆ ಗುರಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವ ಮಾರ್ಗದಲ್ಲಿ ಬರುವಂಥ ಕಷ್ಟಗಳನ್ನು ಬಗೆಹರಿಸಿಕೊಳ್ಳುವಂಥವರು. ಇತಿಹಾಸ ಸಾಕ್ಷಿ ಇದೆ, ಯಾರು ಬಂದಂಥ ಪರಿಸ್ಥಿತಿಗಳನ್ನು ಮುಂದೆ ಒರೆಯುವಂಥ ಸಾಧನೆ ಎಂದುಕೊಳ್ಳುತ್ತಾರೆ ಅವರೇ ಮಹಾನಾಗಿದ್ದಾರೆ. ಯಾರು ತಮ್ಮ ಕೊರತೆಗಳನ್ನು, ನಿರ್ಬಲತೆಗಳನ್ನು ತಮ್ಮ ಶಕ್ತಿಯನ್ನಾಗಿ ಮಾಡಿಕೊಳ್ಳುತ್ತಾರೆ. ಅಸಂಭವವಾಗಿ ಕಾಣುವಂಥ ನಿರ್ಣಯ ಅಂದರೇನು? ಒಂದು ಸರಳವಾಗಿ ತೆಗೆದುಕೊಳ್ಳುವಂಥ ನಿರ್ಣಯವಾಗಿರುತ್ತದೆ. ಅದಕ್ಕಾಗಿ ಎಷ್ಟು ಅಸಂಭವ ಎನಿಸಿದರೂ ನಿರ್ಣಯ ತೆಗೆದುಕೊಳ್ಳಲು ಪ್ರಯತ್ನ ಮಾಡಿ. ಏಕೆಂದರೆ ಸಮಸ್ಯೆಯನ್ನು ಅನಿರ್ಣಯದಿಂದ ಎಳೆಯುತ್ತಿದ್ದರೆ ಸಮಸ್ಯೆ ನಿಮ್ಮನ್ನು ನುಂಗಿಬಿಡುತ್ತದೆ. ನಿರ್ಣಯ ತೆಗೆದುಕೊಳ್ಳುವುದರಲ್ಲಿ ಸಾಹಸ ಮಾಡಿ. ಆಗ ನೋಡಿ ಇತಿಹಾಸ ನಿಮ್ಮ ಹೆಸರನ್ನೇ ಹೇಗೆ ಅಮರ ಮಾಡುತ್ತದೆ. ಒಂದು ಸರಳ ನಿಯಮವಾಗಿದೆ, ಸಮಸ್ಯೆ ನಿಮ್ಮನ್ನು ಸಮಾಪ್ತಿ ಮಾಡುವ ಮೊದಲು ನೀವೇ ಸಮಸ್ಯೆಯನ್ನು ಸಮಾಪ್ತಿ ಮಾಡಿ. ಸಮಸ್ಯೆ ಮೇಲೆ ಏರದಂತೆ ಬೇರಿನಿಂದ ತೆಗೆದುಹಾಕಿ. ಧನ್ಯವಾದಗಳು.